ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಸರ್ವಜನ ಅಂದರೆ ಜನಗಳು, ಧನ, ಮನಸ್ಸು ಇವೆಲ್ಲವೂ ಕೂಡ ಆಕರ್ಷಣಾ ಸ್ವರೂಪವಾಗಿ ಅದರದೇ ಆದಂಥ ತತ್ವಗಳಿಂದ ಕೂಡಿದರೆ ವಶೀಭೂತರಾಗಿರ್ತಾರೆ. ಖಂಡಿತ ಇದು ನಿಮ್ಮ ವ್ಯವಹಾರಕ್ಕೆ, ಉದ್ಯೋಗಕ್ಕೆ, ಜೀವನಕ್ಕೆ, ಜೀವನ ಶೈಲಿಗೆ, ನೀವು ಮಾಡುವಂಥ ಒಂದು ಪ್ರತಿಯೊಂದು ಏನಿದೆ ಒಂದು ಜನಮಾನಸದಲ್ಲಿರ್ತೀರ, ಎಲ್ಲದರಲ್ಲೂ ಕೂಡ ನಿಮಗೆ ಉಪಯುಕ್ತಕರವಾಗಿರುತ್ತೆ. ಅಂದರೆ ನೀವೆಲ್ಲ ಒಂದು ರಾಜಕೀಯದಲ್ಲಿ ಇರ್ತೀರ, ಬೆಳಿಬೇಕು, ಮೆರಿಬೇಕು, ಅಥವಾ ಯಾವುದೋ ಒಂದು ಸ್ಥಿತಿಯಲ್ಲಿ ಒಂದು ಅಗತ್ಯವಾಗಿರ್ತಕ್ಕಂಥ ಒಂದು ಸ್ಥಾನಮಾನನ ಪಡಿಬೇಕು, ಇದು ನಿಮ್ಮ ಆಶಯ ಆಗಿರುತ್ತೆ. ಈ ಆಶಯವನ್ನು ಸರಿಪಡಿಸ್ಕೊಳ್ಬೇಕಂದ್ರೆ ಜನ ನಿಮ್ಮ ಒಂದು ಮಾತನ್ನು ಕೇಳುವಂಥ ಒಂದು ನಿಟ್ಟಿನಲ್ಲಿರಬೇಕು, ಅಥವಾ ನಿಮ್ಮಿಂದ ಏನೋ ಒಂದು ಅನುಕೂಲ ಆಗುತ್ತೆ ಅನ್ನೋದು ಅವ್ರ ಮನಸ್ಸಿಗೆ ಬರಬೇಕು. ಹಾಗಾಗಿ ಇದು ಬರ್ತಕ್ಕಂಥದ್ದು ಆಕರ್ಷಣಾ ತತ್ವದಲ್ಲಿ, ವಶತತ್ವದಲ್ಲಿ. ಹಾಗಾಗಿ ಜನ ನಿಮ್ಮನ್ನು ಭಾಳಷ್ಟು ಪ್ರೀತಿಸಬೇಕು, ಅಥವಾ ನೀವು ಜನಗಳನ್ನು ಅಷ್ಟೇ ರೀತಿಯಾಗಿ ಪ್ರೀತಿ ತೋರಿಸ್ಬೇಕು. ಇದು ಕೆಲವೊಬ್ಬರಲ್ಲಿ ಕಳಪೆ ಆಗಿರುತ್ತೆ. ಒಂದು ವ್ಯಾವಹಾರಿಕವಾಗಿ ಹೋಗ್ತೀವಿ, ಎಲ್ಲ ಒಂದು ಕಡೆ ಅಂಗಡಿ ಮಾಡಿರ್ತೇವೆ, ಯಾವುದಾದ್ರೂ ಅಂಗಡಿ ಅಂತ ಇಟ್ಕೊಳ್ಳಿ, ಒಂದು ಬೇಕ್ರಿನೋ ಕಾಂಡಿಮೆಂಟ್ಸೋ ಮತ್ತೊಂದು. ಜನ ಬರೋದಿಲ್ಲ. ಜನ ಬರದೇ ಇದ್ದರೆ ದುಡ್ಡು ಎಲ್ಲಿಂದ ಬರುತ್ತೆ? ಜನ ಬಂದರೆ ದುಡ್ಡು ಬರುತ್ತೆ. ಹಾಗೆ ಬಂದಂಥ ಜನ ಕೆಲವೊಮ್ಮೆ ಬಂದು ಹೋಗೋದಲ್ಲ, ಯಾವಾಗಲೂ ಬರಬೇಕು. ಆ ಜನಸಂಪಾದನೆ ಅನ್ನೋದು ಉಳಿಸ್ಕೊಳ್ಬೇಕಂತಂದರೆ ಅವರ ಒಂದು ಮನಸ್ಥಿತಿ ನಿಮ್ಮಲ್ಲಿ ವಶಭೂತರಾಗಿರಬೇಕು. ಒಂದೇನೋ ಹಾಲಿನ ಪ್ಯಾಕೆಟ್ ತರಬೇಕಾ, ಇಲ್ಲಿ ಹೋಗಿ, ಮತ್ತೊಂದು ಏನೋ ಒಂದು ತರಬೇಕಾ ಐಟಮು, ಇಂಥ ಬೇಕ್ರಿಗೆ ಹೋಗಿ, ಈ ರೀತಿಯಾದಂಥ ಒಂದು ಮಾತು ಬರಬೇಕು. ನಿಮ್ಮ ಇರ್ತಕ್ಕಂಥ ವ್ಯವಹಾರಕ ಸ್ಥಳ ಆ ಒಂದು ಜಾಗಕ್ಕೆ ಖುದ್ದಾಗಿ ಹೋಗಿ ಬಂದು ತಗೊಂಡು ಹೋಗುವಂಥ ಒಂದು ಮನಸ್ಥಿತಿ ಬರಬೇಕು. ಆ ಜನರ ಜೊತೆಗೆ ಅವರ ಮನಸ್ಸನ್ನು ಕೂಡ ತಾವು ವಶ ಮಾಡಬೇಕು. ಒಬ್ಬ ವ್ಯಕ್ತಿಯಿಂದ ಏನೋ ಒಂದು ಆಗೋದಿದೆಯಾ, ಅಥವಾ ಆ ವ್ಯಕ್ತಿಯಿಂದ ನಿಮ್ಗೇನೋ ಒಂದು ರೀತಿಯಲ್ಲಿ ಒಳ್ಳೇದಾಗುತ್ತಾ ಅಥವಾ ಕೆಲಸ ಆಗುತ್ತಾ, ಅವರ ಮನಸ್ಸನ್ನು ಓಲೈಸ್ಕೊಳ್ಳುವಂಥ ಮಾರ್ಗ ಆ ವ್ಯಕ್ತಿ, ಹಾಗೆ ಅವನ ಮನಸ್ಥಿತಿ. ಜನ, ಮನ, ಧನ. ಧನ ಅಂತಂದರೆ ಔದ್ಯೋಗಿಕವಾಗಿ, ಉದ್ಯೋಗದಲ್ಲಿ, ವ್ಯವಹಾರಿಕವಾಗಿ ನೀವು ಮಾಡುವಂಥ ಕೆಲಸ ಕಾರ್ಯ ವಿಷಯದಲ್ಲಿ ನೀವೊಂದು ಒಳ್ಳೆ ಕಸುಬ್ದಾರರು, ಕೆಲಸ ಮಾಡೋರು, ನೀವು ವೃತ್ತಿಯಲ್ಲಿ ಕಾರ್ಪೆಂಟರ್ ಆಗಿರ್ತೀರ ಅಂತ ಉದಾಹರಣೆಗೆ ಅಂತ ಇಟ್ಕೊಳ್ಳಿ. ನಿಮಗೆ ಬಂದು ಕೆಲಸ ಕೊಡಬೇಕಲ್ಲ, ಕೆಲಸ ಕೊಡಬೇಕಂತಂದರೆ ಈ ವ್ಯಕ್ತಿ ಒಳ್ಳೆಯ ರೀತಿಯಲ್ಲಿ ಕೆತ್ತನೆ ಕೆಲಸ ಮಾಡ್ತಾನೆ ಎಂಬುದಾಗಿ ಅವ್ರಿಗೆ ಒಂದು ಮನಸ್ಥಿತಿ ಬರಬೇಕು. ಆ ಬರುವಂಥ ಸ್ಥಿತಿಯಲ್ಲಿ ನಿಮ್ಮ ಬಗ್ಗೆ ಆ ಜನ ಹುಡ್ಕೊಂಡು ಬರಬೇಕು. ಹಾಗೆ ಅವರ ಮನಸ್ಥಿತಿನೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿರಬೇಕು, ಮಾಡಿಕೊಡ್ತಾರೆ ಅಂಥೇಳಿ. ಹಾಗೆ ನೀವೊಂದು ಇಷ್ಟು ಮೊತ್ತ ಹಣ ಅಂತ ಹೇಳಿರ್ತೀರಿ ಕೆಲಸಕ್ಕೆ, ಕೆಲಸ ಆಗಿದ ತಕ್ಷಣ ಓಡೋದ್ರೆ ಏನು ಮಾಡ್ತೀರ?
ಜನನೂ ಬರಬೇಕು, ಹಣನೂ ಬರಬೇಕು, ಅವ್ರ ಮನಸ್ಥಿತಿನೂ ಉಳಿಬೇಕು. ಅಂದರೆ ನೀವು ಮಾಡುವಂಥ ಕೆಲಸ ಶ್ರದ್ಧಾ ವಿಚಾರವಾಗಿ ನಿಮಗೇನು ಬರುವಂಥದ್ದಿದೆ ಆ ಸಂಭಾವನೆ ನಿಮ್ಗೆ ಬಂದು ಸಿಗಬೇಕು. ಇದು ಜೀವನ. ಸೇವೆ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ವಲ್ಲ ಯಾವಾಗಲೂ. ಹಾಗಾಗಿ ಈ ಒಂದು ಪರಿಸ್ಥಿತಿಯಲ್ಲೂ ಕೂಡ ಯೋಚನೆ ಮಾಡಬೇಕಾಗ್ತದೆ. ಈ ರೀತಿಯಾಗಿ ಸರ್ವ ಜನ ಸರ್ವ ಧನ ಹಾಗೆ ಮನ ಆಕರ್ಷಣ ವಶದಲ್ಲಿ ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾನು ತಿಳಿಸ್ತಾ ಇದ್ದೀನಿ. ಯಾವುದು ಈ ಒಂದು ತಿಲಕವನ್ನು ತಾವು ಪ್ರತಿನಿತ್ಯ ಹಣೆಗೆ ಧರಿಸೋದ್ರಿಂದ ಖಂಡಿತವಾಗಿ ಅದ್ಭುತವಾದಂತಹ ಪ್ರಯೋಜನ ಪಡಿಬೋದು. ಜನಗಳು ನಿಮ್ಮ ಇಚ್ಛಾ ಪ್ರಕಾರ ಒಂದು ಒಳ್ಳೆಯ ರೀತಿಯಲ್ಲಿ ಆಸಕ್ತಿ ತೋರಿಸ್ತಾರೆ, ಪ್ರೀತಿ ತೋರಿಸ್ತಾರೆ. ನಿಮ್ಮ ವಿಶ್ವಾಸಕ್ಕೆ ಹಾಗೆ ನಿಮ್ಮ ಒಂದು ಕೆಲಸಕ್ಕೆ ಅವರು ಮೆಚ್ಚುತ್ತಾರೆ. ಹಾಗೆ ಅವರು ಮನಪೂರ್ವಕವಾಗಿ ನಿಮಗೆ ಸಹಾಯ ಮಾಡ್ಬೋದು, ಅಥವಾ ಅವರ ಮನಸ್ಥಿತಿ ನಿಮ್ಮ ಪರವಾಗಿ ನಿಲ್ಲುತ್ತೆ. ಹಾಗೆ ನೀವು ಏನಕ್ಕೆ ಹೋರಾಟ ಮಾಡ್ತಾ ಇದ್ದೀರಾ, ಯಾವ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ, ಅದಕ್ಕೆ ಅದರ ಮೂಲಭೂತವಾಗಿರ್ತಕ್ಕಂಥ ಪರಿಹಾರ ಏನಿದೆ ಅಂದರೆ ಆಂತರಿಕವಾಗಿರ್ತಕ್ಕಂಥ ಮರ್ಮ. ನೀವು ಅಂಗಡಿ ಮಾಡಿದ್ರಂದರೆ ಅಲ್ಲಿ ಸಂಪಾದನೆ ಮುಖ್ಯ ಆಗಿರುತ್ತೆ. ನೀವು ರಾಜಕೀಯವಾಗಿ ಹೋಗಿ ಏನೋ ಒಂದು ಸ್ಥಾನಮಾನ ಪಡ್ಕೊಳ್ಳಿಕ್ಕೆ ತಾವು ಇಷ್ಟೆಲ್ಲ ಓಡಾಟ ಹೋರಾಟ ಮಾಡ್ತಕ್ಕಂಥದ್ದು. ಸೇವಾ ಮನೋಭಾವನೆ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೂ ಕೂಡ ನಿಮಗೆಲ್ಲ ಒಂದು ಕಡೆ ಜೀವನದಲ್ಲಿ ಗುರಿ ಇದೆ, ಇಂಥದ್ದಾಗಬೇಕು. ಹಾಗಾಗಿ ಅವರ ಒಂದು ನೀವು ಅಂದ್ಕೊಂಡಂಥ ನಿಟ್ಟಿನಲ್ಲಿ ಆ ಸ್ಥಾನದಲ್ಲಿ ಕೂರಬೇಕಾದ್ರೆ ಆ ಜನನೂ ಬೇಕು, ಹಣನೂ ಬೇಕು, ಅವ್ರ ಮನಸ್ಥಿತಿನೂ ಬೇಕು. ಈ ಸರ್ವತಃ ವಶ ಆಗಲಿಕ್ಕೆ, ಅವರ ಪ್ರೀತಿಯನ್ನು ಗೆಲ್ಲೋದಕ್ಕೆ, ಅವರನ್ನು ತಾವು ತಮ್ಮ ಒಂದು ವ್ಯವಸ್ಥೆಯಲ್ಲಿ ವಿಶ್ವಾಸ ಗಳಿಸ್ಕೊಳ್ಳಿಕ್ಕೆ ಎಲ್ಲವನ್ನೂ ಕೂಡ ತಂತ್ರದಲ್ಲಿ ಸಾಧ್ಯ ಇದೆ. ಹಾಗಾಗಿ ಈ ತಿಲಕವನ್ನು ತಾವು ಧಾರಣೆ ಮಾಡಿ ಹಚ್ಕೊಳ್ಳಿ. ಇದರಿಂದ ನಿಮ್ಮ ಉದ್ಯೋಗ, ಕೆಲಸ ಕಾರ್ಯ, ಗೌರವ, ಸ್ಥಾನ, ಮಾನ, ಭೂಷಣ ಎಲ್ಲವೂ ಕೂಡ ಪ್ರಾಪ್ತಿ ಆಗುತ್ತೆ. ಹಾಗೆ ನಿಮಗೆ ಕಾಳಜಿ, ಪ್ರೀತಿ ಎಲ್ಲವೂ ಕೂಡ ವ್ಯಕ್ತ ಆಗುತ್ತೆ. ಒಂದು ಒಳ್ಳೆಯ ರೀತಿಯಾದಂಥ ಅನುಭೂತಿ ಪಡಿಬೋದು, ವಿಶ್ವಾಸ ಪಡಿಬೋದು. ಹಾಗೆ ನಿಮ್ಮ ಯೋಚನಾ ಪ್ರಕಾರವಾಗಿ ಬಹಳಷ್ಟು ಒಂದು ಪ್ರಬುದ್ಧವಾಗಿ ತಾವು ವ್ಯವಸ್ಥೆಯಲ್ಲಿ ಹೋಗ್ಬೋದಾಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ತಾವು ಮುನ್ನುಡಿ ಬರಿಬೋದಾಗಿದೆ. ಏನು ತಂತ್ರ ಪರಿಹಾರ ನೋಡಿ, ಎಡಮುರಿ ಎಂಬುದಾಗಿ ಹೇಳ್ತೇವೆ. ಈ ಎಡಮುರಿ ಬಲಮುರಿ ಎರಡೂ ಒಂದೇ ಗಿಡದಲ್ಲಿ ಬರುತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಎಡಮುರಿ ಎಂಬತಕ್ಕಂಥದ್ದು ಎಡಕ್ಕೆ ಸುರುಳಿ ಆಕಾರದಲ್ಲಿ ಸುತ್ತಿರುತ್ತೆ, ಅದನ್ನು ತಾವು ಹುಡುಕಿ. ಎಡಕ್ಕೆ ಸುರುಳಿಯಾಗಿ ಸುತ್ತಿರ್ತಕ್ಕಂಥದ್ದು ಎಡಮುರಿ, ಬಲಕ್ಕೆ ಸುರುಳಿಯಾಗಿರ್ತಕ್ಕಂಥದ್ದು ಬಲಮುರಿ ಅಷ್ಟೇ. ಅದು ಆ ಎಡಕ್ಕೆ ಸುರುಳಿಯಾಗಿರ್ತಕ್ಕಂತಹ ಎಡಮುರಿಯನ್ನು ತಾವು ತೆಗೆದುಕೊಳ್ಳಿ, ಒಂದಷ್ಟು ತೆಗೆದುಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿಲಕವನ್ನು ತಯಾರಿ ಮಾಡಲಿಕ್ಕೆ ನಿಮ್ಗೆ ಅನುಕೂಲಕ್ಕೆ ಏನು ಬೇಕೋ ಅದು ತೆಗೆದುಕೊಳ್ಳಿ. ಇದನ್ನು ತುಪ್ಪ ಕರ್ಪೂರವನ್ನು ಉಪಯೋಗಿಸ್ಕೊಂಡು ಸುಡಿ, ದಹಿಸಿ, ಅಂದರೆ ಸುಟ್ಟಾಕಿ, ಅಂದರೆ ಕಪ್ಪಗೆ ಇದ್ದಲ ಥರ ಮಾಡಬೇಕು.
ಪೂರ್ಣವಾಗಿ ಅದು ಕಪ್ಪಾಗಬೇಕು, ಆ ರೀತಿಯಲ್ಲಿ ಸುಟ್ಟು ಹಾಕಿ. ನಂತರ ಅದಕ್ಕೆ ತುಳಸಿ ಎಲೆ, ಮುಟ್ಟಿದರೆ ಮುನಿ, ನಾಗಭೂತಾಳೆ ಇಷ್ಟನ್ನೂ ಸೇರಿಸಿ ಇದನ್ನೂ ಸುಟ್ಟು ಹಾಕ್ಬಿಡಿ. ಅದರ ಜೊತೆಗೆ ಏನು ತೊಂದರೆ ಇಲ್ಲ. ಎಲ್ಲವನ್ನು ಕಪ್ಪು ಮಾಡಿ ಸುಟ್ಟಾಕಿ ಇದೆಲ್ಲವನ್ನು ಸೇರಿಸಿ ಹಾಗೆ ಪ್ರತಿನಿತ್ಯ ತಾವು ಹಣೆಗೆ ಹಚ್ಕೊಂಡು ಹೋಗಿ ಇದನ್ನು. ಯಾವುದು ಎಡಮುರಿಯನ್ನು ಇದಕ್ಕೆ ಸೇರಿಸ್ತಕ್ಕಂಥದ್ದು ತುಳಸಿ ಎಲೆಯನ್ನು, ಒಣಗೋಗಿರ್ತಕ್ಕಂಥ ತುಳಸಿ ಎಲೆಯನ್ನು, ಮುಟ್ಟಿದರೆ ಮುನಿ, ಇದು ಸಹ ಸ್ವಲ್ಪ ಕಿತ್ತಿ ಒಂದಷ್ಟು ದಿನ ಇಡೀ ಅದು ಒಣಗೋಗಿರುತ್ತೆ. ಹಾಗೆ ನಾಗಭೂತಾಳೆ ಇವನ್ನು ಸಂಪೂರ್ಣವಾಗಿ ದಹಿಸಿ ಸುಟ್ಟಾಕಿ ಅದರ ಪೂರ್ಣವಾಗಿ ಇದ್ದಲು ಮಾಡಿ ಅದನ್ನು ಏನದು ಕುಂಕುಮ ಥರನೋ ಅರಿಶಿನ ಥರನೋ ಒಂದು ರೀತಿಯಲ್ಲಿ ಪುಡಿ ಆಕಾರದಲ್ಲಿ ಮಾಡಿಕೊಟ್ಟು ತಾವು ಡೈಲಿ ಹಣೆಗೆ ಹಚ್ಕೊಳ್ಳಿ. ಯಾವುದಾದ್ರೂ ಎಣ್ಣೆ ಸೇರಿಸ್ಬಿಟ್ಟು ಹಚ್ಕೊಳ್ಬೋದು, ಹಾಗೆ ಹಚ್ಕೊಳ್ಬೋದು, ಅಥವಾ ನೀರಿಗಾದರೂ ಮಿಕ್ಸ್ ಮಾಡಿ ಹಚ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಇದನ್ನು ಪ್ರತಿನಿತ್ಯ ತಾವು ಈ ತಿಲಕವನ್ನು ಧರಿಸೋದ್ರಿಂದ, ಧಾರಣೆ ಮಾಡ್ಕೊಳ್ಳೋದ್ರಿಂದ ಹಣೆಗೆ ನೀವು ಹೋಗುವಂಥ ಕಾರ್ಯ, ವ್ಯವಸ್ಥೆ, ವಿಚಾರ ಜನಾಕರ್ಷಣೆ ಆಗುತ್ತೆ. ಜನ ನಿಮ್ಮ ವಶದಲ್ಲಿ ಬರ್ತಾರೆ, ಅವರ ಮನಸ್ಥಿತಿ ನಿಮ್ಮಂತೆ ಆಗುತ್ತೆ. ಹಾಗೆ ಹಣಕಾಸಿನಲ್ಲೂ ಕೂಡ ಏಳಿಗೆ ಆಗುತ್ತೆ. ಸರ್ವತಃ ಸರ್ವ ರೀತಿಯಲ್ಲಿ ಪ್ರಯೋಗ ಇದು ಸಾಧ್ಯ ಇದೆ. ಹಾಗೆ ಇದರಿಂದ ಖಂಡಿತವಾಗಿ ಪಡ್ಕೊಳ್ಳೋದೇ ಹೆಚ್ಚು, ಕಳ್ಕೊಳ್ಳೋವಂಥದ್ದು ಏನೂ ಇಲ್ಲ. ಹಾಗಾಗಿ ಇದನ್ನು ಶ್ರದ್ಧಾ ಭಕ್ತಿ ಮನೋಭಾವನೆಯಿಂದ ಒಂದು ನಂಬಿಕೆ ಇಟ್ಟು ಒಂದಷ್ಟು ಸಮಯ ಕೊಟ್ಟು ಮಾಡಿ. ಹಾಗಾಗಿ ಎಲ್ಲೆಲ್ಲೋ ಏನೋ ಟೈಮ್ ಪಾಸ್ ಮಾಡ್ತೀರ, ಟೀ ಕಾಫಿ ಕುಡ್ಕೊಂಡು ಆ ಸಮಯವನ್ನು ಇದಕ್ಕೆ ನಿಯೋಗಿಸಿ ಖಂಡಿತವಾಗಿ ಇದರಿಂದ ಅದ್ಭುತವಾದಂಥ ಫಲಿತಾಂಶ ಪಡಿತೀರಾ. ಹಾಗಾಗಿ ಮಾಡಿ. ಮತ್ತು ಕರೆ ಮಾಡಿ, ಗುರುಗಳೇ ಅದಿದ್ದರೆ ಕಳಿಸಿ ಅನ್ನೋದಲ್ಲ, ಅದನ್ನು ನೀವು ತಯಾರು ಮಾಡಿ ನೀವು ಇಟ್ಕೊಳ್ಳಿ. ನಿಮಗೇನಾದರೂ ಬೇರೆ ಸಮಸ್ಯೆಗಳಿದ್ದರೆ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡೋಣ. ಅಥವಾ ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಸರ್ಕಲ್, ಈ ಮನೆ ಮತ್ತು ಕಚೇರಿ ಇದೆ ಬೆಂಗಳೂರಲ್ಲಿ, ಖಂಡಿತ ಬಂದು ಭೇಟಿ ಆಗ್ಬೋದು. ಹಾಗೆ ತಿಳಿದಿರ್ತಕ್ಕಂಥ ವಿಷಯವನ್ನು ತಿಳಿಸುವಂಥ ಒಂದು ಪ್ರಯತ್ನ ಕೂಡ ನಮ್ಮಿಂದ ಸಾಗಿರುತ್ತೆ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.